ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲಿಂದ ಸುನೀತಾ ಮಾಡುವ ನಮಸ್ಕಾರಗಳು. ಇವತ್ತೊಂದು ಗೋಶಾಲೆ ನೋಡೋಣ ಅಂತ ಹೊರಟಿದ್ದೀನಿ. ಬನ್ನಿ, ಅದು ಎಲ್ಲಿದೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ವೀಕ್ಷಕರೇ, ಇವತ್ತು ನಾನು ಒಂದು ಗೋಶಾಲೆಗೆ ಭೇಟಿ ಕೊಡೋಣ ಅಂತ ಬಂದೆ. ತುಂಬ ಚೆನ್ನಾಗಿದೆ ಗೋಶಾಲೆ. ನಾನು ನಿಮಗೆ ತೋರಿಸ್ಬೇಕು ಅಂತನ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ವೇಣುಗೋಪಾಲ ಸ್ವಾಮಿ ಗೋಶಾಲಾ ಅಂತನ್ಬಿಟ್ಟು ಬರೆದಿದ್ದಾರೆ. ಇದು ಎಲ್ಲಿ ಅಂತಂದರೆ ಲಿಂಗರಾಜಪುರ, ಭರತನಗರ, ಶಿವಕೋಟೆ, ಹೆಸರುಘಟ್ಟ ಹೋಬಳಿ ಅಂತನ್ಬಿಟ್ಟಿದೆ. ಈ ಏರಿಯಾದಲ್ಲಿ ಈ ಗೋಶಾಲೆ ಇದೆ. ಅದನ್ನು ತೋರಿಸೋಣ ಅಂತ ಬಂದೆ. ನೋಡೋಣ, ಹಸುಗಳನ್ನೆಲ್ಲ ನೋಡ್ಕೊಂಡು ಬರೋಣ ಬನ್ನಿ. ತುಂಬ ದೊಡ್ಡ ಜಾಗ ಇದೆ. ಪ್ರಶಾಂತವಾದ ವಾತಾವರಣದಲ್ಲಿ ಗೋಶಾಲೆನೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಬನ್ನಿ ನೋಡ್ಕೊಂಡು ಬರೋಣ. ಪ್ರಶಾಂತವಾದ ವಾತಾವರಣ ಹಾಗೂ ಇಲ್ಲಿ ಗೋಸೇವೆ ಮಾಡ್ತಾ ಇದ್ದಾರಲ್ಲ, ಅವರನ್ನು ನೋಡಿದ್ರೆ ಖುಷಿಯಾಗತ್ತೆ. ತುಂಬ ಚೆನ್ನಾಗಿ ಮೇಂಟೆನೆನ್ಸು ಮತ್ತು ಅದಕ್ಕೆ ಬೇಕಾಗತಕ್ಕಂಥ ಆಹಾರ ಆಗಿರ್ಬೋದು, ನೀರಾಗಿರ್ಬೋದು, ತುಂಬ ಚೆನ್ನಾಗಿ ಒದಗಿಸ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಈ ಒಂದು ಗೋಶಾಲೆನ ನಡೆಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಕರು ಹಾಕಿದೆ. ತುಂಬ ಪುಟಾಣಿ ಕರು, ತುಂಬ ಚೆನ್ನಾಗಿದೆ. ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಕೂತ್ಕೊಂಡಿದೆ ನೋಡಿ ಹುಲ್ ಮೇಲೆ. ಎರಡಿದೆ, ಒಂದು ಈ ಕಡೆ ಇದೆ, ಒಂದು ಆ ಕಡೆ ಕೂತ್ಕೊಂಡಿದೆ. ಅದಂತೂ ತುಂಬ ಕ್ಯೂಟ್ ಆಗಿದೆ ಕಲರ್ ನೋಡಿ. ಈ ಕಡೆ ತಿರುಗುತ್ತಾ ನೋಡೋಣ ಅಂದರೆ ತಿರುಗ್ತಾನೆ ಇಲ್ಲ ಅದು. ಅಂಬಾ, ಈ ಕಡೆ ನೋಡು, ಈ ಕಡೆ ನೋಡು, ಈ ಕಡೆ ನೋಡು, ಈ ಕಡೆ ನೋಡು ಸ್ವಲ್ಪ. ಇಲ್ಲಿ ನೋಡಿ ವೀಕ್ಷಕರೇ, ಹಲವಾರು ಬಗೆಯ ದನಗಳನ್ನ ನಾವಿಲ್ಲಿ ನೋಡ್ಬೋದು. ಏನೋ ಕೊಡಕ್ ಬರ್ತಿದೀವಿ ಅಂತನ್ಬಿಟ್ಟು ನೋಡ್ತಾ ಇದ್ದಾವೆ. ತುಂಬ ಹಸುಗಳನ್ನ ಸಾಕಿದ್ದಾರೆ, ತುಂಬ ಚೆನ್ನಾಗಿದೆ.
ಓ, ಕುದುರೆನೂ ಇದೆ ಇಲ್ಲಿ. ಎರಡು ಕುದುರೆ ಇದೆ ನೋಡಿ. ಎಷ್ಟೊಂದು ದನಗಳಿದಾವೆ. ದನಗಳನ್ನ ಮೇಯಿಸ್ಕೊಂಡು ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಎರಡು ಕುದುರೆನೂ ಇದೆ. ತಿಂಡಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಬರ್ತಾ ಇದೆ ಇದು. ಪಾಪ ನನ್ನ ಹತ್ರ ಏನೂ ಇಲ್ಲ ಕಣೋ. ಇವೆರಡು ಕುದುರೆಗಳು ನೋಡಿ ಏನೋ ಕೊಡ್ತವೆ ಅಂತೇಳಿ ಬಂದಿದ್ದಾರೆ. ಎಷ್ಟು ಕಲರ್ ಚೆನ್ನಾಗಿದೆ ನೋಡಿ ವೀಕ್ಷಕರೇ. ಅಂತ ಅಮ್ಮ ಅದ್ರದ್ದು
ಸಿಗ್ತಾ ಇಲ್ಲ ಅಲ್ವಾ?
ಸಿಟ್ಟು ಬರ್ತಾ ಇದೆ ಅನ್ಸುತ್ತೆ ಅದಕ್ಕೆ ಅಲ್ಲ. ಎಷ್ಟು ಚೆನ್ನಾಗಿದೆ ಅಲ್ಲ ಕಲರ್ ಇದು. ನೋಡೋದು ನೋಡಿ ಅಮ್ಮ. ಅಲ್ಲ, ಇಲ್ಲಿ ಬಂದ್ರೆ ಹೋಗಕ್ಕೆ ಮನ್ಸಾಗಲ್ಲ ವೀಕ್ಷಕರೇ, ಅಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಹಾಕಿರೋ ಮರಿ ಅನಿಸ್ತಾ ಇದೆ ಅದು ಕರು. ಅದರ ತಾಯಿ ಇದು. ನಾವು ಅದನ್ನು ಮುಟ್ತಾ ಇದೀವಲ್ಲ, ಅದು ಸ್ವಲ್ಪ ಹೆದರ್ಕೊಂಡ್ಬಿಟ್ಟಿದೆ, ಎಲ್ಲರೂ ಕರ್ಕೊಂಡು ಹೋಗ್ಬಿಡ್ತಾರ ಏನೋ ಅಂತೇಳಿ ಪಾಪ. ಇದೇ ನೀವು ಹವ್ಯಾಸಕ್ಕೆ ಸಾಕೊಂಡಿರೋದಾ? ಪಾರಿವಾಳಗಳಿತ್ತು ಕೆಲವು ವರ್ಷಗಳ ಹಿಂದೆ ಬಂದಿದ್ದೆ ನಾನಿಲ್ಲಿ.
ಇರ್ಲಿ ಸ್ವಲ್ಪ ಹೊತ್ತಿಗೆಲ್ಲ
ಹೌದಾ, ಇಲ್ಲಿತ್ತು ಅನ್ಸುತ್ತೆ ಗೂಡಲ್ವಾ ಮುಂಚೆ ಅಲ್ಲಿ?
ದೂರ ಐತೆ ನೋಡ್ರಿ.
ಹೌದಾ, ಅಲ್ಲಿದ್ದಾಗ ಬಂದಿದ್ದು ನಾನು.
ಐತೆ ಐತೆ, ಅಲ್ಲೇ ಐತೆ. ಕದ್ಬಿಟ್ರು ಮೂಲ ಇವರು ಸೀಟೆ ಏರಿಯಾ ಜಾಸ್ತಿ.
ಹಾಂ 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 ಹಾಂ.
ಕೊಂಡೋಗೋಷ್ಟೆಲ್ಲ ನಮ್ಮವೇ ಅಂತ.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ ಸರ್ ಗೋಸೇವೆನ ನೀವು?
ನಾನು ಫೌಂಡರ್ ಆ್ಯಂಡ್ ಸೆಕ್ರೆಟ್ರಿ ನಾವೇ.
ಹೌದಾ? ಓಕೆ. ಏನಕ್ಕೆ ಈ ಒಂದು ಇದನ್ನ ಚೂಸ್ ಮಾಡ್ಕೊಂಡ್ರಿ ಗೋಸೇವೆದು?
ನಮ್ಮ ದೇಶಿ ತಳಿ ಹಸುಗಳು ಉಳಿಬೇಕು ಅಂತ ಫಸ್ಟು ನಮ್ಮ ಇದಿರೋದೇ ಕಾನ್ಸೆಪ್ಟ್ ಅದೇನೆ, ದೇಶಿ ತಳಿ ಉಳಿಬೇಕು.
ಹಾಂ ಹಾಂ ಹಾಂ. ಓಕೆ.
ಅವಾಗೆಲ್ಲ ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿ ಆಗಿದ್ದ ಬರಗಾಲ ಇತ್ತಲ್ಲ, ಏನು ಕಣ್ಣೆದುರಾಗ ದನಗಳು ಎಲ್ಲ ಆರು ಮೂರಂಗೆ ಮಾರ್ಕೊಂಬಿಟ್ರು ರೈತರು.
ಹಾಂ ಹಾಂ ಹಾಂ
ಅವಾಗ ನಾಟಿ ತಳಿ ನಶಿಸಿ ಹೋಗೋ ಹಂತದಲ್ಲಿತ್ತು.
ಹಾಂ
134 ತಳಿ ಇಡೀ ನಮ್ಮ ದೇಶದಲ್ಲಿ ಇದ್ದಂಥದ್ದು ದೇಶಿ ತಳಿ.
ಹಾಂ ಹಾಂ
ಈಗ ಒಂದು 35 ಇರ್ಬೋದನ.
ಹಾಂ ಹಾಂ. ಓಕೆ.
ಹಂಗಾಗಿ ಆ ತಳಿ ಉಳಿಲಿ, ಮುಂದಿನ ಪೀಳಿಗೆ ಸಿಗುತ್ತಾ ಇಲ್ಲ ನೋಡಲ್ಲ. ನಮ್ಮ ಹತ್ರ 4-5 ತಳಿ ಇದೆ. ಗೀರ್ ಇದೆ, ಹಳ್ಳಿಕಾರ್ ಇದೆ, ಅಮೃತ್ ಮಹಲ್ ಇದೆ, ಕಾಂಕ್ರೀಜ್ ಇದೆ, ಕಾಂಕ್ರೀಜ್ ಇಲ್ಲ, ಗೀರು
ಹಾಂ ಹಾಂ. ಗೀರು ಇದೆ, ಹೌದು. ಹಾಂ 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 ಹಾಂ.
ಅಷ್ಟಿದೆ. ಈಗ ಮಲೆನಾಡು ಗಿಡ್ಡ, ಪಂಗ್ನೂರು
ಮಲ್ನಾಡ್ ಗಿಡ್ಡ. ಒಟ್ಟು ಎಷ್ಟು ಹಸುಗಳನ್ನ ಸಾಕ್ತಾ ಇದ್ದೀರಾ?
ನಮ್ಮ ಅಂಡವರ ಒಂದು 250 ಇದೆ.
ಹಾಂ ಹಾಂ
ರೈತರಿಗೆ ಒಂದಷ್ಟು ಕೊಟ್ಟಿದ್ದೀವಿ ಸಾಕೋದಕ್ಕೆ.
ಹಾಂ ಹಾಂ
ಇಲ್ಲಾಂದರೆ ಆವತ್ತು ಪ್ರಾರಂಭದಲ್ಲಿ ಲಾರಿಗಳಲ್ಲಿ ಸೀಲ್ ಮಾಡಿ ಸೀಲ್ ಮಾಡಿ ತಂದು ತುಂಬಿಟ್ರು.
ಹಾಂ ಹಾಂ ಹಾಂ
ಸಡನ್ನಾಗ ನೆರಳಿಲ್ಲ, ನೀರಿಲ್ಲ, ಮೇವಿಲ್ಲ.
ಹಾಂ ಹಾಂ
DCಗೆ ಬರೆದ್ವಿ, ಬರೆದು ಹೆಂಗೆ ಕೇಸ್ ಮಾಡಿ ಕಳಿಸಿದ್ದೀರ, ಈ ಥರ ನೆರಳಿಲ್ಲ ಅಂತಂದರೆ ಆ ಉತ್ತರ ಬರೋಕ್ಕೆ 3 ತಿಂಗಳಾಯ್ತು.
ಹಾಂ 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 ಹಾಂ
ಒಂದು ಖಾಸಗಿ ಗೋಶಾಲೆ ಆಗಿರೋದ್ರಿಂದ ಇಲ್ಲಿ ಹೆಸರುಘಟ್ಟ ಫಾರಮಲ್ಲಿ ಸಿಗ್ತದೆ ಹುಲ್ಲು.
ಹಾಂ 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 ಹಾಂ.
ಬಂದಾಗ 3,500 ರೂಪಾಯಿ ಕೊಟ್ಟು ಕೊಂಡ್ಕೊಂಡು ನೀವು ಕುಯ್ಕೊಂಡು ಹೋಗ್ಬೋದು ಅಂತ 3 ತಿಂಗಳು ಉತ್ತರ ಕೊಟ್ಟರು.
ಓಕೆ.
ಏನು ಸಾರ್ ಕೇಸ್ ಮಾಡಿ ಕಳಿಸಿದ್ದೀರಲ್ಲ ಸಾರ್, ನಾವು ಎಲ್ಲಿಂದ ಸರ್ ತರೋದು, ಈ ಥರ ಆಗಿದೆ, ಅದು ಖರ್ಚು ವೆಚ್ಚ ಎಲ್ಲ ನೀವೇ ಕೊಡಬೇಕಲ್ಲ ಅಂತಂದರೆ ಯಾರು ಗಮನ ಹರಿಸಿಲ್ಲ ಈವರೆಗೂ.
ಹಾಂ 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 ಹಾಂ. ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಪ್ರೈವೇಟಲ್ಲೇ ದಾನಿಗಳಿಂದ ಸದ್ಯಕ್ಕೆ ದಾನಿಗಳಿಂದ ನಡೀತಾ ಇದೆ.
ಹಾಂ. ಓಕೆ.
ಇದರಲ್ಲಿ ಕಾಣಿಸ್ತದೆ ಒಳ್ಳೆ ಕೆಲಸ ಮಾಡೋದಿದ್ರೆ ಜನ ಹೇಗಿರ್ತಾರೆ, ಸ್ಪಂದಿಸ್ತಾರೆ ಅಂತ ಒಂದು.
ಹಾಂ ಹಾಂ. ಹೌದೌದು. ನಿಮ್ಮ ಹೆಸರು ಸರ್?
ಇಲ್ಲಿ ಯಾರು ದೇವ್ರು ನೋಡೋರೆಲ್ಲ ಗೊತ್ತಿಲ್ಲ, ನಾನಂತೂ ದೇವ್ರು ನೋಡಿದ್ದೀನಿ,
ಹಾಂ ಹಾಂ. ಗೋಮಾತೆಯಲ್ಲೇ ನೀವು ದೇವ್ರು ನೋಡ್ಬಿಟ್ಟಿದ್ದೀರಾ. ಹಾಂ.
ಈ ಒಂದು ಇದು ಯಾರಿಗೂ ಸಿಗಲ್ಲ, ಪುಣ್ಯಕ್ಷೇತ್ರದಲ್ಲಿ ಸಿಗಲ್ಲ.
ಹೌದೌದು. ಎಲ್ರಿಗೂ ಈ ಥರ ಸೇವೆ ಮಾಡೋಕ್ಕೆ ಸಿಗಲ್ಲ.
ಒಂದು ದಿನಗಳು 20-22 ವರ್ಷ ಹೆಂಗೆ ಕಳೀತು ಅಂತ ಗೊತ್ತಿಲ್ಲ ಆ ಥರ.
ಹಾಂ ಹಾಂ. ನಿಮ್ಮ ಹೆಸರು ಸರ್?
ನನ್ನ ಹೆಸರು ವಿವೇಕಾನಂದ ಅಂತೇಳಿ.
ಓ, ಒಳ್ಳೆ ಹೆಸರು ಇಟ್ಕೊಂಡಿದ್ದೀರಾ.
ನಮ್ಮ ಅಪ್ಪ ಇಟ್ಟಿರೋದು, ನಮ್ಮ ರಾಮಕೃಷ್ಣ ಪರಮಹಂಸರ ಭಕ್ತರು.
ಹಾಂ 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 ಹಾಂ. ಭಕ್ತರು. Okay okay.
ಹಂಗಾಗಿ ನಮಸ್ಕಾರ.
ಹಾಂ ಹಾಂ. ಓಕೆ.
ಇಲ್ಲೇ ಗೊತ್ತಿರಲಿಲ್ಲ ಏನು ಕೆಲಸ ಹುಡ್ಕೊಂಡು ಹೋಗಾಗ, ಏನು ಕೆಲಸ ಹುಡ್ಕೊಂಡೋತೀಯ, ಕುರಿ ಮೇಸು ದನ ಮೇಸು ಅಂತಿದ್ದ ನಮ್ಮಪ್ಪ.
ಹಾಂ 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 ಹಾಂ
ಆಮೇಲೆ ಹೆಂಗೆ ಮಹೇಶ್ವರಿಂದ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಇದೇ ಗೋಶಾಲಲ್ಲಿ ಬಂದಿದ್ದರು.
ಹಾಂ
ಅಂದೆಲ್ಲ ಯೋಚನೆ ಮಾಡೋದು ಹೆಂಗೆ ಬಂತು ಅಂದ, ನೀನು ಹೇಳಿದ್ದಲ್ವಾ,
ಹಾಂ ಹಾಂ.
ನೀನು ಮಾಡೋಕ್ಕಾಗಿಲ್ಲ ಅಂತ ದನ ಮೇಸು ಅಂದಲ್ಲ ನೋಡೋದಕ್ಕೆ, ನೀನು ಹೇಳಿದ್ದಕ್ಕೆ ದನ ಮೇಯ್ತಾ ಇದ್ದೀನಿ.
ದನ ಮೇಯಿಸ್ತಾ ಇದ್ದೀರಾ ಅಂತ. Okay okay.
ಹಾಂ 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 ಹೇಳಿದೆ ಹೇಳಿದೆ ನಿಜ ಅಂತ.
ಹಾಂ ಹಾಂ. ಓಕೆ. ಇದಾರಾ ತಂದೆಯವರು?
ಇಲ್ಲ, ಇಲ್ಲಿ ಹೋದರು, ಇಲ್ಲ ಖುಷಿ ಪಟ್ಟರು.
ಇಲ್ಲ, ತೀರ್ಕೊಂಡ್ರು. ಓಕೆ. ಹಾಂ ಹಾಂ
ಏನು ಮನೆಯಿಂದ ತಗೊಂಡೋಗಿ ಹಾಕು, ಅಲ್ಲಿಂದ ಮನೆಗೇನು ತರಬೇಡ ಅಂತ.
ಹಾಂ ಹಾಂ
ಯಾರೋ ಸಂಘದ ಹಿರಿಯರೊಬ್ಬರು ಬಂದಿದ್ರು ಮನೆಗೆ.
ಹಾಂ ಹಾಂ.
ಆ ಸಮಯದಲ್ಲಿ ಹೂವಾರ ಸೇರಿಸ್ತಾ ಮಾತಾಡ್ತಾ, ಏನೋ ನಮ್ಮವನು ಗೋಶಾಲೆ ಮಾಡ್ತಾ ಇದ್ದಾನಂತೆ ಗೊತ್ತಾಯ್ತು, ಅವನು ಅಲ್ಲಿಂದ ಏನು ತರೋದು ಬೇಡ, ಎಷ್ಟಾಗುತ್ತೋ ಅಷ್ಟು ಇಲ್ಲಿಂದನೇ ತೊಗೊಂಡು
ಓಕೆ. ಹಾಂ ಹಾಂ ಹಾಂ. ತಗೊಂಡೋಗ್ಲಿ. ಹಾಂ. ನಿಮ್ಮ ತಂದೆ ತಾಯಿ ಹಾಕ್ಕೊಟ್ಟಿರೋ ದಾರಿ.
ಅವ್ರ ನೆರಳೇ ಇದು.
ಹಾಂ
1,13,000 ರೂಪಾಯಿ ಒಂದೇ ಬಿಲ್ಲು.
ಹಾಂ.
ಒಂದು ನನ್ನ ತಮ್ಮನ ಮದುವೆ, ಎರಡನೇ ಮದುವೆ ಆಯಿತು.
ಹಾಂ
ಆಗ ಮುಹೂರ್ತ ಬ್ಯಾನ್ ಆಯ್ತಲ್ಲ, ಆ ಸಮಯದಲ್ಲಿ ಮನೆಯಲ್ಲಿ ಉಳಿದಿತ್ತು ಆತನ ಮದುವೆದು.
ಹಾಂ ಹಾಂ ಹಾಂ.
ನನ್ನ ತಮ್ಮನ ಎರಡನೇ ಮದುವೆ ಆವಾಗ ಐಟಮ್ ತಂದು ಮಾಡಿದ್ದೆ.
Okay okay.
ಪರವಾಗಿಲ್ಲ. ಎಲ್ಲ ಏನೋ ಅಲ್ಲ, ಮನುಷ್ಯನ ಮೋಸ, ಪ್ರಾಣಿಗಳ ಮೋಸನ
ಗೋ ಸೇವೆ ಮಾಡ್ಕೊಂಡಿರ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀರಾ? ಇಲ್ಲ ಇಲ್ಲ, ನಿಜವಾಗ್ಲೂ ಅವ್ರಿಗಿರೋ ನಿಯತ್ತು ನಿಜವಾಗ್ಲೂ ಮನುಷ್ಯನ ಹತ್ರ ಇಲ್ಲ, ಅದೇ ಬೇಜಾರಾಗೋದು.
ಅಲ್ಲ. ನೋಡಿ, ಈ ಕೆಳಗಡೆ ಒಂದು ಸತ್ತೋದವಲ್ಲ ಒಂದು 200-300 ಓಣಿ ಇರ್ಬೋದೇನೋ.
ಹಾಂ. ಓ ಹಾಂ ಹಾಂ ಹಾಂ.
ಗೌರ್ಮೆಂಟ್ ಜಾಗ ಸುಮಾರು ಇತ್ತಿಲ್ಲಿ ಖಾಲಿ. ಬೆನಾಮಿ ಆಸ್ತಿ ಮಾಡ್ಕೊಂಡು ಇರೋ ಜಾಗನ, ಸತ್ತೋಗಿರೋ ಜಾಗನೂ ಬಿಟ್ಟಿಲ್ಲ.
ಓ
ಸಿಟಿದ ಗಾಬ್ರೇಜ್ ತಂದು ಸುರಿದು ಬೇನಾಮಿ ಆಸ್ತಿ ಮಾಡ್ಕೊಂಡವ್ರೆ.
ಹಾಂ
ನಮ್ಮ ಶಾಸಕರು ಹೇಳೋದು ಕಿವಿ ಕಮ್ಮನ್ಗೆ ಹಾಕೊಂಡಿಲ್ಲ, ಇಂಥವೆಲ್ಲ ಕಣ್ಣಿಗೆ ಬೀಳಲ್ಲ.
ಹಾಂ ಹಾಂ.
ಅಷ್ಟಲ್ಲಿ ನಿಂತು ಮಾಡಬೇಕಿತ್ತು, ಅವರೇ ಮಾಡಿಲ್ಲ.
ಹೌದು. ಹ್ಞೂ ಹ್ಞೂ.
ಜನಕ್ಕೂ ಗೊತ್ತಿದೆ ಯಾರ್ಯಾರು ಏನೇನು ಮಾಡ್ತಾರ.
ಹೌದೌದು, ನೋಡ್ತಾ ಇರ್ತಾರಲ್ಲ.
ಅದನ್ನ ಹೇಳ್ಬಾರ್ದು, ಸತ್ಯ ಹೇಳಿದ್ರೆ ನಾನು ಕೆಟ್ಟವನಾಗ್ಬಿಡ್ತೀನಿ.
ಹಾಂ ಹಾಂ, ಅದು ನಿಜ. ಸತ್ಯಕ್ಕೆ ಬೆಲೆ ಇಲ್ಲ ಸರ್ ಇವಾಗ.
ಹೀಗೆ ಮಾಡೋಂಥ ಜನ ಬೇಕಾದಷ್ಟು ಜನ ಇದ್ದಾರೆ, ಕೊಡೋಂಥ ಜನ ಇದ್ದಾರೆ, ಗಮನಿಸೋ ಜನ ಇದ್ದಾರೆ.
ಹೌದು ಹೌದು, ನಿಜ.
ಬಂದಿರೋ ಅವಕಾಶ ಅಂತ ತಗೊಂಡು ಕಳ್ಕೊಂಡು ಇನ್ನೂ 22 ವರ್ಷ ನಾನು ಮತ್ತೆ ಬರುತ್ತಾ?
ಹಾಂ ಹಾಂ, ಬರಲ್ಲ.
ಈಗ ಇನ್ನು ಹತ್ರಷ್ಟು ಮಾಡ್ಬೋದಿತ್ತು ಮನ್ಸು ಮಾಡಿದ್ದು.
ಹೌದೌದು.
ಇರೋ ಜಾಗನ ಕಿತ್ಕೊಂಡ್ರು. ಹುಲ್ಲು ಮೇಯಕ್ಕೆ ಸ್ವಂತ ಸ್ವಾಭಿಮಾನಿ ಹುಲ್ಲಿಲ್ಲ.
ಅಯ್ಯೋ.
ಪುಣ್ಯಾತ್ಮ ದೇವ್ರು ಬಂದಿದ್ದು ದಿನ ಒಂದೊಂದು ಲೋಡ್, ಈಗ ಒಂದು 3-4 ತಿಂಗಳಿಂದ ದಿನ ಒಂದೊಂದು ಲೋಡ್ ಬರ್ತಾವೆ.
ಹಾಂ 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 ಹಾಂ
ಈಗ ಮುಂಚೆ ಎಲ್ಲ ಮೈದಾನ ಮೇಯಕ್ಕೆ ಹೋಗೋದು, ಪ್ರೈವೇಟ್ ಪ್ರಾಪರ್ಟಿ ಆ ಕಡೆ ಇರೋ ಮೈದಾನ ಎಲ್ಲ.
ಹಾಂ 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 ಹಾಂ
ಹೆಂಗೆ ಅವ್ರ ಪುಣ್ಯ, ಅವರು ವ್ಯವಸಾಯ ಮಾಡದೆ ಬಿಟ್ಟರು. ಅದರಿಂದ ದನಗಳು ಒಂದು 10 ವರ್ಷ ನಿಲ್ಲಂತಂಗಾಯ್ತು.
ಹಾಂ ಹಾಂ ಹಾಂ.
ಪುಣ್ಯ ಅವ್ರಿಗೆ ಸೇರ್ಕೋಬೇಕು.
ಮುಂದೆ ಹೆಂಗೆ ಸರ್? ಇವಾಗಲೇ ಇಷ್ಟು ಕಷ್ಟಪಡ್ತಾ ಇದ್ದೀರಾ, ಬೇರೆಯವ್ರ ಜಮೀನಲ್ಲಿ ಏನೋ ಹುಲ್ಲು ಸಿಗ್ತಾ ಇದೆ, ಆಗ್ತಾ ಇದೆ, ಮುಂದೆ ಹೆಂಗೆ ಅಂತ?
ದೇವರಿದಾನಲ್ಲ, ನಂಬಿಕೆ ಮೇಲೆ ಕೆಲಸ ಮಾಡ್ಕೊಂಡು ಮುಖ್ಯ.
ಹಾಂ, ನಿಜ. ಹ್ಞೂ ಹ್ಞೂ. ಅದೇ.
ಇಲ್ಲಾಂದ್ರೆ ನಮ್ಮಂಥವ್ರು ಮಾಡೋರು ಯಾರು ಆಗ್ತೀನಿ, ನಾವೇನು ಏನಿಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು.
ಹೌದು ಹೌದು, ನಿಜ ನಿಜ.
ಹೆಸ್ರಿಗೆ ಮಾಡೋದೇನಿಲ್ಲ ಇಲ್ಲಿ,
ಇಲ್ಲ, ಎಲ್ಲರೂ ಒಂದು ನೋಡು, ದೇವರೊಬ್ಬ ಇಟ್ಟಿರ್ತಾನೆ ಅಂದ್ರೆ ಅದಕ್ಕೆ
ಹೆಸರು ಮಾಡೋದೇನಿಲ್ಲ.
ಹ್ಞೂ. ಯಾರಾದರೂ ಒಬ್ರು ಸೇವೆಗೆ ಇರಬೇಕಲ್ಲ.
ಎಲ್ರಿಗೂ ಆಗೋಲ್ಲ.
ಇದು ಬರ್ತಾರೆ.
ಹ್ಞೂ. ಓಕೆ. ಅದು ಹಾಂ
ಆಮೇಲೆ ಪೃಥ್ವಿರಾಜ್ ಯಾರು ಇದಾರಲ್ಲ ಮುಖ್ಯಮಂತ್ರಿ, ಗೋ ಸಂಗೋಪನಾ ಮಂತ್ರಿ ಇದ್ದಾರಲ್ಲ ಯಾರು, ಅವ್ರು ಬಂದಮೇಲೆ ಸ್ವಲ್ಪ ಎಲ್ಲ ಗೋಶಾಲೆಗಳು ಕಣ್ಬಿಟ್ಟು ಸ್ವಾಭಿಮಾನದ ಬದುಕಂಥದ್ದಾಯ್ತು.
ಹಾಂ ಹ್ಞೂ ಹಾಂ
ಈಗ ಮುಂಚೆ ಯಾರೂ ಇಲ್ಲ, ಎಲ್ಲ ನುಂಗಣ್ಣವ್ರೆ.
ಹಾಂ ಹಾಂ. ಯಾರೂ ಇಲ್ಲ. ಹಾಂ.
ನೋಡ್ರಿ, ಈಗಲೇ ಟಿವಿಗಳ ನೋಡ್ತಾ ಇದ್ದೀರಲ್ಲ, ಎಷ್ಟೆಷ್ಟು ನುಂಗವ್ರೆ
ಹೌದು ಹೌದು, ನಿಜ ನಿಜ.
ಜನ.
ಹಾಂ.
ಇಂಥವ್ರಿಗೆ ಓಟ್ ಹಾಕಿ ಆಸೆ ಬಿದ್ದು ಓಟ್ಗಳು ಹಾಕಿದ್ರೆ ನಿಮ್ಮನ್ನು ತಿಂತಾರೆ ಅವರು.
ಹೌದು ಹೌದೌದು.
ಅವ್ರು ಏನು ತಚ್ಕೊಂಬಂದಿದ್ದೇನಿಲ್ಲ, 10 ಪಟ್ಟು ಇನ್ನಷ್ಟು ಮಾಡ್ಕೊಂಡು ಇವ್ರನ್ನ ಅವ್ರು ಉಳಿಸೋದು, ಅವ್ರನ್ನ ಇವ್ರು ಉಳಿಸೋದು, ಅಲ್ಲಿ ಕಳ್ರ ಕಳ್ರಿಗೆ ಸಂತಿಗೋದಂಗೆ.
ಅವ್ರವರೇ ಮಾಡಿಕೊಂಡು. ಹೌದು
ಇನ್ನು ಯಾವಾಗ ಬುದ್ಧಿ ಬರ್ತದೆ ನಮ್ಮ ಜನಕ್ಕೆ?
ಹೌದು, ನಿಜ ಹೇಳಿದ್ರಿ.
ಆಮೇಲೆ ಈ ಯುವಕರಿಗೆಲ್ಲ ಸರ ಎಂಡ ಎಲ್ಲ ಹಂಚಿ ಕುಡುಕರನ್ನ ಮಾಡಿ
ಹ್ಞೂ ಹ್ಞೂ
ಗ್ಯಾರಂಟಿಗಳು.
ಆ ಎಲೆಕ್ಷನ್ ಬಂದೊಳಗೆ ಅವ್ರಿಗೆ ಎಂಡ ಹಂಚ್ಬಿಟ್ರೆ ಸಾಕು, ಓಟ್ ತಗೊಂಡು ಹೋಗಿ ಅವ್ರನ್ನ ತಲೆ ಓಡಬೇಕಲ್ಲ.
ಹ್ಞೂ. ಹೌದು, ಮಾರ್ಕೊಂಬಿಡ್ತಾರೆ ಓಟ್ನ. ಹ್ಞೂ. ಹೌದು,
ಸಾಯಂಕಾಲ ಆದರೆ ಓಡೋದು ಎಣದಂಗಡಿತ ಕಾಲು.
ನಿಜ ನಿಜ.
ಹಂಗಾಗಿ ಇಡೀ ವ್ಯವಸ್ಥೆ ಕುಲ್ಗೆಡ್ಸೋರೆ.
ಹೌದು.
ಹಂಗಿರೋ ಈಗ ಕುಟುಂಬ ಕಲ್ಯಾಣ ಯೋಜನೆಯಲ್ಲಿ ಒಂದೊಂದು ಮಕ್ಕಳು ಒಂದು ಮಾಡೋರೆ, ಮಕ್ಕಳೆಲ್ಲ ಕುಡುಕರಾದ್ರೆ
ಹಾಂ ಹಾಂ, ನಿಜ.
ದೇಶ ಕಾಯೋರು ಯಾರು, ಸಮಾಜ ಕಾಯೋರು ಯಾರು, ನಮ್ಮ ನಾಳೋರು ಯಾರು, ಒಳ್ಳೇದು ಹೇಳೋರು ಯಾರು?
ಹೌದು.
ನನ್ನ ಅನಿಸಿಕೆ ಇಲ್ಲಿ ಕೂತ್ಕೊಂಡು.
ಇಲ್ಲ ಇಲ್ಲ, ಕರೆಕ್ಟು.
ಆಮೇಲೆ ಲೇಬರ್ ಪ್ರಾಬ್ಲಮ್, ಲೇಬರ್ ಎಲ್ಲ ಬರ್ತಾರಲ್ಲ, ಎಲ್ಲ ಎಣ್ಣೆ ಹೊಡೆಯೋರೆ.
ಹಾಂ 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 ಹಾಂ.
ಅದು ಏನೋ ಕೆಲಸ ಟೈಮಿಗೆ ಹೊಡೆದ್ಬಿಟ್ಟು ಪಲ್ಟಿಗಳು ಹೊಡಿತಾರೆ.
ಹಾಂ, ಹೌದೌದು.
ಅಯ್ಯೋ ಬೇಡ, ದೊಡ್ಡ ಹಿಂಸೆ.
ಹ್ಞೂ,
ಕೇಳ್ತಾರೆ ತಿರ್ಗಿ ಅವತ್ತು ಮತ್ತೆ ಅದೇ ಕೆಲಸ.
ಹೌದೌದು.
ಹಾಗೆ ಮಾರ್ಕೊಂಡು ಎಲ್ಲಿ ಯುವಕರು ಎಲ್ಲಿ ನೋಡಿ ಯುವಕರು ಸಾಯಂಕಾಲ ಆದರೆ ಮದುವೆ ಮನೆಗಳು ಖುಷಿಗೆ ಹೋಗೋರು ಮೊದಲು ಚಪ್ಪರ ದುಡ್ಡು.
ಕುಡಿಯೋದು. ಹ್ಞೂ,
ಈಗ ಏನು ಕೊಡ್ತಾರೆ ಅಂದರೆ ಅಲ್ಲೆಲ್ಲ ಒಂದು ಕಡೆ ಕುತ್ಕೊಂಡು ಬಾಟ್ ಹೊಡಿಬೇಕು.
ಹೌದೌದು.
ನಮ್ಮ ವ್ಯವಸ್ಥೆ ಕುಲ್ಗಟ್ಟೋಗಿದೆ.
ಹ್ಞೂ
ಹಳ್ಳಿ ಜನ ಎಲ್ಲ ಓಡ್ ಬಂದು ಇಲ್ಲಿ ಬೀಳ್ತಾವ್ರೆ, ಯಾಕಂದ್ರೆ ಅವ್ರ ಕೆಲಸ ಇಲ್ಲ. ನಮ್ಮ ಮನೆ ಹೆಂಗೆ ಇತ್ತೋದೆ ಗೌರಿ ಬಿದ್ನೂರ್ ಕಡೆ ಮಳೆ ಇಲ್ಲ, ಹೆಚ್ಚು ಕಡಿಮೆ ಮಳೆ ಇಲ್ಲ, ಎಲ್ಲ ಬೀಳ್ಬಿಟ್ಟವ್ರೆ, ಹುಟ್ಲೇ ಇಲ್ಲ, ಎಲ್ಲ ಬಿತ್ತನೆ ಕಾಲ ಅಲ್ಲ, ಕಳ್ಳೆ ಕಾಯಿ ಕೂಡ ಹಾಕಿಲ್ಲ.
ಹ್ಞೂ, ಹೌದೌದೌದು.
ಈಗ ಒಂದು ಎಕರೆ ಜಮೀನು ನಿಲ್ಲಿಸಿದ್ರೆ ಎಷ್ಟು ಆರ್ಥಿಕ ದವಸ ಧಾನ್ಯಗಳು ಕಡಿಮೆ ಆಯಿತು.
ಹ್ಞೂ, ಹೌದು.
ನಾನು ಕಂಡಂತೆ ದವಸ ಧಾನ್ಯ ಕಡಿಮೆ ಆಯಿತು.
ಹ್ಞೂ,
ಎಲ್ಲ ಆಚೆಯಿಂದ ಕೊಂಡ್ಕೊಳಕ್ಕಾಗುತ್ತಾ? ಕಡೆ ಮತ್ತು ಕಾನೂನು ಪ್ರಕಾರ ಉಳುಮೆ ಖಾಲಿ ಬಿಡಬಾರ್ದು, ಏನಾದರೂ ಉಳ್ಬೇಕು, ಏನಾದರೂ ಧಾನ್ಯ ಹಾಕ್ಬೇಕು, ಏನಾದ್ರು ವ್ಯವಸಾಯ ಮಾಡಬೇಕು ಅಂತ ಕಾನೂನು ಮಾಡಿದ್ರೆ ಕಷ್ಟ ಬಿದ್ದು ಕೆಲಸ ಮಾಡ್ತಾರೆ.
ಸಾಧ್ಯನೇ ಇಲ್ಲ.
ಇಲ್ಲ ಜಮೀನು ಕಳ್ಕೊತೀರಾ, ಹಕ್ಕು ಕಳ್ಕೊತೀರಾ ಅಂತ ಹೇಳ್ಬೇಕು.
ಹೌದು.
ಅವು ಇಲ್ಲಿ ಇರೋರೆಲ್ಲ ತಾಳಪ್ಪ ಅಂದ್ಬಿಟ್ಟು ವ್ಯವಸಾಯ ಮಾಡ್ಕೊಂಡು ಕೂತ್ಕೋತಾರೆ. ಇಲ್ಲಿ ಸಿಟಿನಾಗ ಸರಾಯಿ ಸಿಗ್ತದೆ, ಪಾನಿಪುರಿ ಸಿಗ್ತದೆ, ಮಸಾಲೆ ಪುರಿ ಸಿಗ್ತದೆ, ಮಿಕ್ಚರ್ ಸಿಗ್ತದೆ, ಇನ್ನೇನೇನೋ ಸಿಗ್ತವೆ ಅಂತ ಎಲ್ಲ ಬಂದು ಸಿಟಿಗೆ ಬಿದ್ದರೆ ಎಷ್ಟು ದಿನ ಸಿಟಿ ಸಾಕ್ತೀರಾ?
ಹ್ಞೂ, ಹೌದು.
ಇನ್ನೊಂದ್ಸರಿ ಕೊರೋನಾ ಬಂದರೆ
ನಾವೆಲ್ಲ ಇಂಥ ಜಾಗನ ಹುಡ್ಕೊಂಡು ಬರೋವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವಾಗ.
ಅಲ್ಲ, ಇನ್ನೊಂದ್ಸರಿ ಕೊರೋನಾ ಬಂದರೆ ಏನೋ ಅದೃಷ್ಟ ಮೋದಿಗಳಿದ್ರು ಮುಂಜಾಗೃತ ಕ್ರಮವಾಗಿ ಇಡೀ ದೇಶ ಜಾಗೃತ ಮಾಡಿದ್ರು, ಎಲ್ಲ ಬಚಾವಾದ್ರು.
ಅದೇ ಅದೇ. ಹಾಂ, ಆಯಿತು. ಹೌದು, ನಿಜ ನಿಜ ಸರ್ ನೀವು ಹೇಳೋದು. ನೋಡೋಣ ಅಲ್ಲಿ. ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಶ್ರೀ ವೇಣುಗೋಪಾಲ ಸ್ವಾಮಿ ಗೋ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಂತ ಹೇಳಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ಯಾರಾದರೂ ದಾನಿಗಳು ಅಥವಾ ಗೋ ಸೇವೆ ಮಾಡಬೇಕು ಅಂತ ಮನಸ್ಸುಳ್ಳವರು ದಯವಿಟ್ಟು ಈ ನಂಬರ್ಗಳಿಗೆ ನೀವು ಏನು ದನ ಸಹಾಯ ಆಗಿರ್ಬೋದು ಅಥವಾ ಮೇವಿನ ಸಹಾಯ ಆಗಿರ್ಬೋದು, ಯಾವುದೇ ರೀತಿಯ ಗೋ ಸೇವೆ ಮಾಡೋದಕ್ಕೆ ಇಷ್ಟಪಡುವಂಥವ್ರು ದಯವಿಟ್ಟು ಈ ನಂಬರಲ್ಲಿ ನೀವು ದಾನ ಮಾಡ್ಬೋದು. ಅಥವಾ ನೀವೇ ಇಲ್ಲಿಗೆ ಬಂದು ಸ್ವತಃ ನೀವು ಏನು ಗೋಸೇವೆನ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಇಲ್ಲಿ ಒದಗಿಸ್ಕೊಟ್ಟಿದ್ದಾರೆ. ಮೇವಿನ ಸೌಲಭ್ಯಗಳು ಬೇಕಾಗ್ತಕ್ಕಂಥ ಆಹಾರ ಧಾನ್ಯಗಳಾಗಿರ್ಬೋದು, ಆಹಾರದ ಒಂದು ಏನು ಹೇಳ್ತಾರೆ ಹುಲ್ಲು ಅಥವಾ ಬೇರೆ ರೀತಿಯ ಒಂದು ಆಹಾರ ಇದನ್ನು ಗೋವು ಸೇವೆಗೋಸ್ಕರ ಕೊಡ್ತಕ್ಕಂಥದ್ದು ನಿಮ್ಮಲ್ಲಿ ಒಂದು ಮನವಿ. ನಮ್ಮಂಥ ಭಕ್ತರು ಗೋಸೇವೆ ಮಾಡ್ತಕ್ಕಂಥ ಆಸೆ ಉಳ್ಳವರು ಈ ರೀತಿಯ ಒಂದು ಗೋಸೇವೆ ಮಾಡಬೇಕು ಅಂತನ್ಬಿಟ್ಟು ಆಸೆ ಉಳ್ಳವರು ದಯವಿಟ್ಟು ಈ ರೀತಿಯ ಗೋ ಸಂರಕ್ಷಣಾ ಕೇಂದ್ರಗಳಿಗೆ ಬಂದುಬಿಟ್ಟು ಒಂದು ಸ್ವಲ್ಪ ಆದರೂ ದಾನ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಕಳಕಳಿಯ ಮನವಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಏನು ನಾಟಿ ಹಸುಗಳ ಒಂದು ತಳಿಗಳು ನಾಶ ಆಗ್ತಾ ಇದೆ. ಅದನ್ನು ಉಳಿಸ್ಬೇಕಾಗಿರೋದು ಪ್ರತಿಯೊಬ್ಬ ಹಿಂದೂವಿನ ಕರ್ತವ್ಯ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಈ ರೀತಿಯ ಗೋ ಸೇವೆ ಮಾಡಲಿಕ್ಕೆ ಮುಂದೆ ಬನ್ನಿ ಅಂತ ನಾನು ಕೇಳ್ಕೊಳ್ತೀನಿ ವೀಕ್ಷಕರೇ.